ಮಂಗಳ, ಏ ಮಂಗಳ, ಮಂಗಳ, ಮಂಗಳ ಬನ್ನಿ.
ಇದೇನು ಸ್ವಾಮಿ ಕೈಯಲ್ಲಿ ಚೀಲ?
ಇದು ಭೂತಾಯಿ ಕೊಟ್ಟ ನನಗೆ ಬಂಗಾರದ ಸಫಲ ಕಣೆ.
ಅಂದ್ರೆ ಈ ಕಾಯಿಪಲ್ಯ ಫಸಲಿಗೆ ರೇಟು ಚೆನ್ನಾಗಿದೆ ತಾನೇ?
ಅನ್ನೋದೇನಿದೆ ಮಂಗಳ, ಬದನೆಕಾಯಿ ಕೆ ಜಿಗೆ ಎಂಬತ್ತು ರೂಪಾಯಿ, ಚವಳೆ ನೂರು ರೂಪಾಯಿ, ಟೊಮ್ಯಾಟೊ ದೀಡ್ನೂರು ರೂಪಾಯಿ, ಹಸಿಮೆಣಸಿಕಾಯಿ ನೂರ ಇಪ್ಪತ್ತು ರೂಪಾಯಿ. ಇದರಂತೆ ಒಂದು ದಿನಕ್ಕೆ ಎಂಟು ಸಾವಿರ ರೂಪಾಯಿ ಗಳಿಕೆ ಇದೆ ಮಂಗಳ. ಒಂದು ತಿಂಗಳಲ್ಲಿ ನಾನು ಸಾಹುಕಾರನಾಗಿ ಬಿಡುತ್ತೇನೆ.
ಸ್ವಾಮಿ,
ಏಕೆ ಮಂಗಳ ನಿನ್ನ ಕಣ್ಣಲ್ಲಿ ನೀರು?
ಆದ್ರೂ ನಿಮ್ಮ ಜೀವನ ಹಗಲು ಇರು ಎನ್ನದೆ ಕಷ್ಟದಿಂದ ನೀರು ಹಾಯಿಸಿ ನಿಮ್ಮ ಜೀವನ ಸಣ್ಣಾಗ್ತಾ ಇದೆಯಲ್ಲ, ಅದಕ್ಕೆ ನನಗೆ ಕಣ್ಣೀರು ಬರ್ತೀವಿ.
ಹುಚ್ಚಿ ರೈತ ಹುಟ್ಟಿದೆ ಕಷ್ಟ ಎಂಬ ನಗಕ್ಕೆ ಹೆಗಲನ್ನು ಕೊಟ್ಟು ಖುಷಿ ಎಂಬ ಉಡಿಯನ್ನು ಕಟ್ಟಿ ಸಂತೋಷದಿಂದ ಉತ್ತಿ ಬೆಳೆದಿರ್ತಾನೆ. ಹಾ ಮಂಗಳ, ಒಂದ್ ಸ್ವಲ್ಪ ನಗೆ, ನೀ ನಕ್ಕರೆ ಚಂದ, ಅತ್ತರೆ ಅದಕ್ಕಿಂತಲೂ ಚಂದ.
ಅಂದ್ರೆ
ಅಂದರೆ ನೀ ಅಳುವಾಗ ಅರುಣೋದಯ ಹೂವಿನಂತೆ ಮುದ್ದಾಗಿ ಕಾಣುತ್ತೀಯ, ಅದು ನನಗೆ ತುಂಬಾ ಇಷ್ಟ ಕಣೆ.
ಸ್ವಾಮಿ, ನಿನ್ನಂಥ ಮುಕ್ತ ಮನಸ್ಸಿನ ಸುಂದರ ವ್ಯಕ್ತಿಯನ್ನ ನನ್ನ ಬಾಳಿನ ಶಕ್ತಿಯನ್ನಾಗಿ ಪಡೆದ ನಾನೇ ಧನ್ಯ. ನಿಮ್ಮ ಒಂದೊಂದು ಮಾತಿನ ಅರ್ಥ ನಡೆಸ್ಕೊಂಡ್ರೆ ನನಗಿಲ್ಲಿಯೇ ಸ್ವರ್ಗವಾಗಿ ಕಾಣ್ತಾ ಇದೆ.
ನನಗೂ ಅಷ್ಟೇ ಕಣೆ ಮಂಗಳ, ನಿನ್ನ ಒಂದೊಂದು ಮಾತುಗಳು ಕಡಲು ಮುತ್ತಿನಂತೆ ಶಿಲೆಬಾಲಿ ಕತ್ತೆಯಲ್ಲಿ ಇರುವ ಬೆಳೆ ಬಾಳುವಂತೆ ನಿನ್ನಂಥವಳು ಪಡೆದ ನಾನೇ ಧನ್ಯನು.
ಅಂದಾಗ ನಿಮ್ಮ ರೈತನೆಂಬ ಹೆಸರು ನಾಡಿನ ಉಸಿರಾಗಿದೆ ಸ್ವಾಮಿ. ರೈತನಾದ ನೀವು ನಕ್ಕರೆ ಜಗವೆಲ್ಲ ಸಕ್ಕರೆಯಂತಾಗುತ್ತೆ.
ನಿಜ ಮಂಗಳ, ನಿಜ. ನಿತ್ಯ ನಿತ್ಯ ಜೀವನದಲ್ಲಿ ನಾವು ಸತ್ಯ, ನ್ಯಾಯ, ನೀತಿ ಎಂಬ ನನ್ನ ನನ್ನ ಈ ಸು ನನ್ನ ಉಸಿರು ನಿತ್ಯ ಕಾಯಕವೇ. ನ ಆದರೆ ನಾ
ಆಯ್ತು ಆಯ್ತು ಸ್ವಾಮಿ, ನಿಮ್ಮ ಮಾತಿಗೆ ಸೋತು ಹೋದೆ. ಬನ್ನಿ ಬೇಗ ಸ್ನಾನಕ್ಕೆ.
ನನ್ನ ಪ್ರೀತಿ ದೇವಿ ನಿನಗೆ ಕ್ಷೀರಾಭಿಷೇಕ, ನನ್ನ ಬಾಳ ಸಂಗತಿ ನಿನಗೆ ಪ್ರೇಮಾಭಿಷೇಕ.
ನನ್ನ ಪ್ರೀತಿ ದೇವಿ ನಿನಗೆ ಕ್ಷೀರಾಭಿಷೇಕ, ಬಾಳ ಸಂಗಾತಿ ನಿನಗೆ ಪ್ರೇಮಾಭಿಷೇಕ. ನನ್ನ ಶ್ರೀಮಂತ ಪುಷ್ಪ, ನನ್ನೊಲವೇ ನಿನಗೆ ಧೂಪ. ಇದೆ ಯಮುನಾ ತೀರ, ನಾನೇ ಶಾಹ ನೀನೇ ರಾಧಿಕಾ. ನನ್ನ ಪ್ರೀತಿ ದೇವಿ ನಿನಗೆ ಕ್ಷೀರಾಭಿಷೇಕ, ಬಾಳ ಸಂಗಾತಿ ನಿನಗೆ ಪ್ರೇಮಾಭಿಷೇಕ. ಅರ್ಚನೆ ಗೈವೆ ಕುಂಕುಮ, ಬೇಡುತ್ತಾ ಪ್ರೇಮ ಸಂಗಮ, ಪೂಜೆಗೆ ತಂದೆ ಅರಿಶಿನ ಚಿನ್ನೊಲುಮೆ ಪ್ರೇಮ ಗಾನ. ಗೆಳತಿ ಎಲ್ಲ ಮನಸ್ಸು ಮನಸ್ಸು ಬೆರೆತು ಮಿಡಿಯುವ ರಾಗ ಮಾಡಿದ. ನನ್ನ ಪ್ರೀತಿ ದೇವಿ ನಿನಗೆ ಪ್ರೇಮಾಭಿಷೇಕ, ಬಾಳ ಸಂಗಾತಿ ನಿನಗೆ ಪ್ರೇಮಾಭಿಷೇಕ. ಮಾಮನ ಬಿಲ್ಲ ಬುಡಿಸುವೆ, ಒಗ್ಯದ ರಂಗಕ್ಕೆ ತಂದೆಯ ರಂಗಿನ ನಾ ತರುವೆ ನಿನ್ನ ಪಾದಕ್ಕೆ. ಇದು ಮನಸ್ಸು ಮನಸ್ಸು ಬೆರೆತು ಮಿಡಿಯುವ ರಾಗ ಮಾಡಿದ ನನ್ನ ಪ್ರೀತಿ ದೇವಿ ನಿನಗೆ ಕ್ಷೀರಾಭಿಷೇಕ, ಬಾಳ ಸಂಗಾತಿ ನಿನಗೆ ಪ್ರೇಮಾಭಿಷೇಕ. ಲಾ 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 ಲಾ.
ಅಣ್ಣ ಧರ್ಮಣ್ಣ,
ಏಕಪ್ಪ ತಡ ಮಾಡಿ ಬಂದಿಯಲ್ಲ?
ಕುರಿ ಮರಿಯ ಜೊತೆ ಗುದ್ದಾಡ್ಲೆ ತಡವಾಗಿ ಬಿಡ್ತಾನ, ತಡವಾಗಿ ಬಿಡ್ತು.
ದಿನ ಈತ ಹೇಳುದು ಪ್ರತಿ ಸುಳ್ಳು. ಇವನು ಮಾತು ಕೇಳ್ತಾ ಹೊರಟರೆ ಕೋರ್ಟು ಕಚೇರಿ ಅಳಿಯೋ ಸಮಯ ಉಳಿದಿಲ್ಲ ಅಣ್ಣ, ಉಳಿದಿಲ್ಲ.
ಅಂದರೆ ಶಶಿಧರ, ನಿನ್ನ ಮಾತಿನ ಅರ್ಥ?
ಇಡೀ ಹತ್ತು ಹಳ್ಳಿ ಜನ ಸುಮ್ಮನೆ ಇರುವಾಗ ಈತನೇ ಒಬ್ಬನೇ ಆ ವೀರ ವೀರನ ಎಮ್ ಎಲ್ ಎ ಮನೆಗೆ ಹೋಗಿ ವಿಮಾನ ನಿಲ್ದಾಣಕ್ಕೆ ಒಂದು ಹಿಡಿ ಮಣ್ಣ ಕೊಡಲ್ಲ ಕೊಡಂಗಿಲ್ಲ ಅಂತ ಹೇಳಿ ಅವ್ರಿಗೆ ಸವಾಲ್ ಹಾಕಿ ಬಂದಿದ್ದಾನಂತೆ. ಇವನಿಗೆ ಏಕೆ ಬೇಕಣ್ಣ ರೈತರ ಜೊತೆ ಹೋರಾಟ?
ತಮ್ಮ, ಇದು ರೈತರ ಹೋರಾಟದ ಚಳವಳಿ ತಮ್ಮ, ಇದು ರೈತರ ಹೋರಾಟ ಚಳವಳಿ ಅಲ್ಲ, ನಮ್ಮಂತ ದನ ಕುರಿ ಮೇಯಿಸುವ ಜನರ ಹೋರಾಟ. ಆ ರೈತರು ತಮ್ಮ ತಮ್ಮ ಹುತ್ತಿ ಬಿತ್ತಿ ತಮ್ಮ ತುತ್ತಿನ ಚೀಲ ತುಂಬಿಸ್ಕೊಳ್ಳೋ ಹೊಲ ಅದನ್ನು ಬಿಟ್ಟು ಬೇರೆ ಕಡೆ ನೋಡ್ಕೊಂಡು ತಪ್ಪ, ಅದನ್ನೊಂದು ತಪ್ಪ ಹೇಳು ತಮ್ಮ, ಹೇಳು.
ಅದು ನನ್ನ ದೃಷ್ಟಿಯಲ್ಲಿ ತಪ್ಪೇ. ಅಲ್ಲಿ ವಿಮಾನ ನಿಲ್ದಾಣವಾದರೆ ನಮ್ಮ ಊರು ದೊಡ್ಡ ಸೀಟೆ ಆಗುತ್ತೆ. ಆ ರೈತನ ಮನೆಯಲ್ಲಿ ಒಬ್ಬ ನೌಕರಿವಂತನಾದರೆ ಇವನಿಗೆ ಏಕೆ ಬೇಕಣ್ಣ ರೈತರು, ಇವನಿಗೆ ಏಕೆ ಬೇಕಣ್ಣ ಕುರಿ ಕೊಯ್ದು ಅಷ್ಟೇ ಇವನ ಕೆಲಸ.
ಅದೇ ಗೋಮಾಳ ಹೋದ ಮೇಲೆ ನಾನೇಲಿ ಕುರಿ ಮೇಯಿಸಬೇಕು ಹೇಳು.
ಅಣ್ಣ, ಇವನ ಮಾತು ಮಿತಿ ಮೀರ್ತು. ಅವನ ಮಾತು ಕೇಳ್ತಾ ನೀನು ಸುಮ್ಮನೆ ನಿಂತಿರುವಲ್ಲ, ಇವನಿಗೆ ಸರಿಯಾಗಿ ತಿದ್ದಿ ಬುದ್ಧಿ ಹೇಳು. ಆ ಗೌಣನ್ ತಂಟಕ್ಕೆ ಬಿಡಿಸು, ಇಲ್ಲ ಅಂದ್ರೆ.
ಶಶಿಧರ, ನೀನು ಸರಿಯಾಗಿ ಮಾತನಾಡು. ಇಲ್ಲ ಇದ್ದ ಕು ಶಶ್ ಶಶಿಧರ, ಇದ್ ನಾನು ಇದ್ದು ಕುರಿ ಮಾರ ಮಾರ ಮಾರಬೇಕಾ? ಏ ಇಲ್ಲ, ನಿನ್ನ ಅವನ ಮಾತು ಕೇಳಿ ಆ ರ ಗೌಡನಿಗೆ ಹೆದರಿಯಾಗಿ ಹೇಡಿಯಾಗಿ ಅವನ ಕಾಲು ಹಿಡಿ ಅಂತೀಯ.
ಹೌದು, ಇವು ಎರಡಲ್ಲಿ ಒಂದು ಆಗ್ಲೇಬೇಕು.
ಶಶಿಧರ, ನೀನು ಸರಿಯಾಗಿ ಮಾತನಾಡು.
ಎಮ್ ಎಲ್ ಎ ಆದ್ರೇನು, ಮಂತ್ರಿ ಆದ್ರೇನು, ಆ ವಿಷಯದಲ್ಲಿ ನಾನು ಯಾರು ಮಾತನ್ನು ಕೇಳೋದಿಲ್ಲ. ನನ್ನ ತಮ್ಮ ಸಾಲಿ ಕಲ್ತು ಸಾಹೇಬಗಳಂತ ಸಾಲಿ ಕಲಿಸಿದ್ರೆ ನನಗೆ ಬುದ್ಧಿ ಹೇಳಕ್ ಬರ್ತೀಯಾ? ನೀನಲ್ಲದ ವಿಷಯ ಯಾರು ಬೇರೆ ಯಾರು ಮಾತಾಡಿದ್ರೆ ಆ ವೀರ ಸಿಂಧೂರ ಲಕ್ಷ್ಮಣ ಆ ಗೌಡರ ರುಂಡವನ್ನು ತೆಗಂಗೆ ಅವರನ್ನು ರುಂಡವನ್ನು ತೆಗೆದು ಬಿಡ್ತಿದ್ದೆ.
ಬೇರಣ್ಣ, ಧರ್ಮನ ಎದುರಿಗೆ ಇಂಥ ಮಾತು?
ಬೀರ, ಒಳಗೆ ನಡಿ ನೀನು. ಮಂಗಳ, ಒಳಗೆ ಕರ್ಕೊಂಡು ಹೋಗು ಇವನನ್ನು.
ಯಾಕಣ್ಣ ಈ ಜಗ ಈ ಗೌಡನಿಗೆ ಹೆದರಿ ಹೇಡಿ ಆಗುವಂತೀಯ? ಈ ಜಗದ ರೈತರು ನಾವು, ಅವಂಗೆ ತಲೆ ಬಾಗುವಂತೀಯ?
ಬೀರ, ಇದು ನನ್ನ ಆಜ್ಞೆ, ಒಳಗೆ ನಡೆಯಂದೆ ಅಷ್ಟೇ.
ಸರಿ ಅತ್ತಿಗೆ ಬಾ, ಒಳಗೆ ಹೋಗೋಣ.
ಅಣ್ಣ, ಇವನ್ ಯಾರಣ್ಣ ನಮ್ಗೆ ಬುದ್ಧಿ ಹೇಳೋದಕ್ಕೆ ಬರ್ತಾನೆ? ಇವನೇನು ನಮ್ಮ ಒಡ ಹುಟ್ಟಿದವನ? ಇಲ್ಲ, ಇವನೊಬ್ಬ ಅನಾಥ.
ಶಶಿಧರ, ಇನ್ನೊಮ್ಮೆ ಸಂಭವಿಸಬೇಡಪ್ಪ ಅನಾಥನೆಂಬ ಶಬ್ದವನ್ನು. ಇದನ್ನೆಲ್ಲ ನಿನಗೆ ಯಾರು ಹೇಳಿಕೊಟ್ಟರು? ನಿನಗೇನು ಗೊತ್ತು ಇವನ ಚರಿತ್ರೆ? ಇದನ್ನೆಲ್ಲ ಎಂ ಎಲ್ ಎ ವೀರನಗೌಡ ಹೇಳಿಕೊಟ್ಟಿರ್ಬೋದೇ?
ಹೌದು,
ಅವನೊಬ್ಬ ಮನೆ ಮುರುಕ. ಅವನ ಮನೆ ಮುರುಕ ಮಾತನ್ನು ಕೇಳಿ ನಿನ್ನ ಮನೆ ಮುರಿದುಕೊಳ್ಳಲು ಬಯಸಬೇಡ. ಆ ಗೌಡನ ಮಾ ಮಾತು ಸರಿಯೇನು ಶಶಿಧರ? ನನ್ನ ಧರ್ಮದ ನುಡಿಯನ್ನು ನೀನು ನೀನು ತಪ್ಪಿ ನಡೆದರೆ ಮುಂದೊಂದು ದಿನ ನನ್ನ ಧರ್ಮದ ನುಡಿ ಬೆಂಕಿ ಕಿಡಿಯಾಗಿ ನಿನ್ನನ್ನು ನಾಶ ಮಾಡಿಬಿಡ್ತದೆ. ಹುಷಾರ್
ನೀನು ಕೂಡ ಬೀರನ ತರ ಮಾತನಾಡಿದರೆ ಅದನ್ನ ಹೆದರಿಸಲು ನನ್ನ ಸದಾ ಸಿದ್ಧನಾಗಬೇಕಾಗುತ್ತೆ. ಆ ಗೌಡನ ಮಾತೇ ನಂಗೆ ವೇದವಾಕ್ಯ. ಬರ್ತೇನೆ.
ಶಶಿಧರ. ಅಯ್ಯೋ ಶಿವ ಶಿವ, ಸಾಲಿ ಕಲಿತು ಸಾಹೇಬನಾಗ್ಲಿ ಎಂದು ನಾನು ಬಯಸಿದರೆ ಆ ಗೌಡನ ಸೆಳೆತಕ್ಕೆ ಸಿಲುಕಿ ಏನೇನೋ ಮಾತಾಡುತ್ತಿದ್ದಾನಲ್ಲ ನನ್ನ ತಮ್ಮ. ಹೀಗೆ ಗಂಭೀರವಾಗಿ ಮುಂದುವರಿದರೆ ಆ ಗೌಡ ಬಿತ್ ಗೌಡ ಬಿತ್ತಿದ ವಿಷದ ಬೀಜ ಮುಂದೊಂದು ದಿನ ಮೊಳಕೆ ಒಡೆದು ಹೆಮ್ಮರಾಗಿ ಬಿಡುತ್ತದೆ. ನಾನೇನು ಮಾಡಲಿ ತಾಯಿ, ನಾನೇನು ಮಾಡಲಿ? ಮೂರ್ ಮಕ್ಕದವ, ನಾನೇನು ಮಾಡಲಿ ತಾಯಿ, ನಾನೇನು ಮಾಡಲಿ?
में लड़की नहीं तो पढ़ने को क्या मजा, पार्टी में आइटम नहीं तो नाचने को क्या मजा, मजा का मजा मेरा दिल का मजा।
ರಣರಂಗ. ಆ ಗೌಡ ಧರ್ಮರಾಜರ ಮಧ್ಯೆ ಕದನ ರಂಗ. ಈ ರಣರಂಗ ಚದುರಂಗದಾಟದಲ್ಲಿ ಅವರ ಮರಣ ಮೃದಂಗ ಬಾರಿಸಬೇಕಾದರೆ ನಾನು ಸೆಸೆಗೆ ಊದಿಯ ರಣಕಾಳಿಯ ಶಬ್ದ ಆ ಬೀರ ಧರ್ಮರ ಎದೆಗೊದ್ದು ಸೆಟೆದು ನಿಲ್ಲಲೇಬೇಕು. ಅಂದಾಗ ಸಫಲವಾಗುತ್ತದೆ ಈ ಮನೋರಮತ್ಸದ ಬಯಕೆ. ಇದೇ ಬಯಕೆಯಲ್ಲಿ ಹದಿನೆಂಟರ ಹಸುಳೆಯಾಗಿ ನನ್ನ ಕೈಯಲ್ಲಿ ನುಸುಳಿ ಬದುಕುತ್ತಿರುವ ಆ ಲಕ್ಷ್ಮಿಯನ್ನು ನನ್ನ ಕೈಗೆತ್ತಿಕೊಂಡು ಅವಳ ಕುಸುಮ ಕುಮಲಾಂಗದ ಅವಳ ಅಂಗ ಸವಿದು ನಂತರ ಅವರಿವರ ಬಾಳಿಗೆ ಕತ್ತಲೆ ಕವಿದು ತ್ರಿವಿಕ್ರಮನಾಗಿ ಮೆರೆಯದಿದ್ದರೆ ನನ್ನ ಹೆಸರು ಮನೋಹರನೇ ಅಲ್ಲ.
ಲಾ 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 ಹೇ ಲಾ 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 ಹೇ. ಹತ್ತೂರಲ್ಲಿ ಇವನಂತ ಗಂಡ್ಯಾರಿಲ್ಲ.